Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಚಪ್ರದವರೆಕಾಯಿ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಚಪ್ರದವರೆಕಾಯಿ ಈ ರೀತಿ ಇರುತ್ತೆ. ಇದು ಒಂದು ಅರ್ಧ ಕೆ ಜಿ ತೆಗೆದುಕೊಂಡಿದ್ದೀನಿ ನಾನು. ಇದನ್ನು ನೋಡಿ ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಸಣ್ಣ ಸಣ್ಣದಾಗಿ ನಾವು ಕಟ್ ಮಾಡ್ಕೋಬೇಕು. ಇದಕ್ಕೆ ನಾರಿರುತ್ತೆ, ನಾರನ್ನು ತೆಗೆದು ಬಿಡಬೇಕು. ನೋಡಿ, ಈ ಕಡೆ ಮತ್ತು ಈ ಮುಂದ್ಗಡೆ ಇದನ್ನು ತೆಗೆದು ಬಿಡಬೇಕಾಗತ್ತೆ. ಮತ್ತು ಹಸಿ ಕಡಲೆಕಾಯಿ ಒಂದು ಕೆ ಜಿ ತೆಗೆದುಕೊಂಡಿದ್ದೆ ನಾನು. ಇದಕ್ಕೆ ಜೊತೆಗೆ ಹಾಕೋಕ್ಕೆ ಸ್ವಲ್ಪ ಸುಳಿದಿಟ್ಕೊಳ್ತಾ ಇದ್ದೀನಿ ಹಸಿ ಕಡಲೆ ಬೀಜನ. ಈ ಎರಡರಿಂದ ಮತ್ತು ಕಡಲೆ ಒಂದು ಸ್ವಲ್ಪ ನೆನೆ ಹಾಕಿದ್ದೀನಿ. ಅದರಿಂದ ಸಾಂಬಾರು ಮಾಡೋದನ್ನು ನೋಡೋಣ. ನೋಡಿ, ಎಲ್ಲ ಕಟ್ ಮಾಡಿ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ ಚಪ್ರದವರೆಕಾಯಿ ಮತ್ತು ಕಡಲೆ ಬೀಜ ಎರಡು ಕೂಡ. ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ನಾವು. ಅದರ ಜೊತೆಗೆ ನಾನು ಕಡಲೆಕಾಳು ಕೂಡ ನೆನೆಸಿಟ್ಟಿದ್ದೀನಿ. ಒಂದು ಎರಡು ಅವರ್ ನೆನೆಸ್ಬೇಕಾಗತ್ತೆ ಕಡಲೆಕಾಳು. ಈಗ ಮಸಾಲೆ ರುಬ್ಬೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲು ನಾವು ಮಿಕ್ಸಿ ಜಾರ್ಗೆ ಒಣ ಕೊಬ್ಬರಿ ಸ್ವಲ್ಪ ತೆಗೆದುಕೊಳ್ತಾ ಇದ್ದೀನಿ. ಹನ್ನೊಂದು ಒಣಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ತರಿತರಿಯಾಗಿ ರುಬ್ಬೋಣ. ಈಗ ತರಿತರಿಯಾಗಿ ರುಬ್ಬಿಕೊಂಡಂತಹ ಕೊಬ್ಬರಿ ಮತ್ತು ಒಣಮೆಣಸಿನ್ಕಾಯಿ ಜೊತೆಗೆ ನಾವು ನಾಲ್ಕು ಸ್ಪೂನಷ್ಟು ಮಿಕ್ಸ್ ಮಸಾಲೆ ಪುಡಿನ ಸೇರಿಸ್ಕೊಳ್ಳೋಣ. ಸಾಂಬಾರು ಸ್ವಲ್ಪ ಗಟ್ಟಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ಅದರ ಜೊತೆಗೆ ನೋಡಿ ಕಾಲು ಸ್ಪೂನಷ್ಟು ಅರಿಶಿನ ಸೇರಿಸ್ತಾ ಇದ್ದೀನಿ. ಮತ್ತು ಒಂದೂವರೆ ಗಡ್ಡೆ ಬೆಳ್ಳುಳ್ಳಿನ ಸುಳಿದಿಟ್ಕೊಂಡಿರೋದನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಎರಡು ಟೊಮೆಟೊ ನೋಡಿ ಈ ರೀತಿ ಕಟ್ ಮಾಡ್ಕೊಂಡಿರೋದನ್ನು ಸೇರಿಸ್ತಾ ಇದ್ದೀನಿ. ಈಗ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ನುಣ್ಣಗೆ ಮಿಕ್ಸ್ ಮಾಡ್ಕೊಂತ ಮಿಶ್ರಣಕ್ಕೆ ಸುಟ್ಟ ಈರುಳ್ಳಿನ ಒಂದು ಸುಟ್ಕೊಂಡಿದ್ದೀವಿ ಸ್ಟವ್ ಮೇಲೆ, ಅದನ್ನು ಸೇರಿಸಿ ಇದನ್ನು ಮತ್ತೆ ಪೂರ್ತಿ ನುಣ್ಣಗೆ ರುಬ್ಕೊಂಡ್ಬಿಡೋಣ. ಈರುಳ್ಳಿ ಲಾಸ್ಟ್ನಲ್ಲೇ ಹಾಕಬೇಕು, ಸುಟ್ಟ ಈರುಳ್ಳಿನ ಮೊದಲು ಹಾಕಬಾರ್ದು, ಯಾಕಂದರೆ ಟೇಸ್ಟ್ ಹೋಗ್ಬಿಡುತ್ತೆ. ಈಗ ನೀರು ಹಾಕಿ ಸ್ವಲ್ಪ ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಆಯಿತು, ಮಸಾಲೆ ರುಬ್ಬಿತ್ತು. ಸ್ವಲ್ಪ ಹುಣಸೆ ಹಣ್ಣು ನೆನೆಸಿಟ್ಟಿದ್ದೀನಿ ನೋಡಿ. ಇಷ್ಟು ಹುಣಸೆ ಹಣ್ಣು ಅಂದರೆ ಗೋಲಿ ಗಾತ್ರ ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೀನಿ. ಇದನ್ನು ಕಿವುಚ್ಕೊಳ್ಳೋಣ. ಮೊದಲು ನಾವು ಕುಕ್ಕರ್ಗೆ ಕಟ್ ಮಾಡಿಕೊಂಡಂತಹ ಚಪ್ಪರದೇವರೆಕಾಯಿನ ಸೇರಿಸೋಣ. ನಂತರ ಕಡಲೆ ಬೀಜನ ಸೇರಿಸ್ತಾ ಇದ್ದೀನಿ.
ಅದರ ಜೊತೆಗೆ ಕಡಲೆಕಾಳು ನೆನೆಸಿರೋದನ್ನು ಕೂಡ ಸೇರಿಸ್ತಾ ಇದ್ದೀನಿ. ನಂತರ ಕಿವುಚಿಟ್ಕೊಂಡಂತಹ ಹುಣಸೆ ಹುಳಿನ ಸೇರಿಸ್ತಾ ಇದ್ದೀನಿ. ನಂತರ ಮಿಕ್ಸ್ ಮಾಡಿಕೊಂಡಂತಹ ಮಸಾಲೆನೆಲ್ಲ ಸೇರಿಸ್ತಾ ಇದ್ದೀನಿ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಮಸಾಲೆನೆಲ್ಲ. ನೀರು ತಕ್ಕಷ್ಟು ನೀರನ್ನು ಸೇರಿಸೋಣ. ನೋಡಿ, ಒಂದು ಚಂಬ ನೀರು ಹಿಡ್ದಿದೆ, ಆಗಲೇ ಹಾಕಿದ್ದೀನಿ. ಈಗ ಮತ್ತೆ ಒಂದೂವರೆ, ಈಗ ಅರ್ಧ ಚೆಂಬು ನೀರು ಹಾಕಿದ್ದೀನಿ. ಒಂದೂವರೆ ಚೆಂಬು ನೀರಾಯಿತು. ನೋಡಿ, ಮಿಕ್ಸ್ ಮಾಡಿದ್ದೀನಲ್ಲ ನೀಟಾಗಿ. ಸಾಂಬಾರಿಗೆ ನೀರು ಎಷ್ಟು ಬೇಕು ಅಂತ ನೋಡಿ, ಇಷ್ಟು ಗಟ್ಟಿ ಇದೆ. ಈಗ ನಾವು ಕುದಿಸೋ ಅಷ್ಟರಲ್ಲಿ ಸ್ವಲ್ಪ ತೆಳ್ಳಗನೆ ಆಗುತ್ತೆ, ಮತ್ತು ಇದೇ ಗಟ್ಟಿ ಬರುತ್ತೆ ಸಾಂಬಾರು. ನೋಡಿ, ಈ ಚೆಂಬಲ್ಲಿ ಒಂದೂವರೆ ಚೆಂಬು ನೀರನ್ನು ನಾನು ಸೇರಿಸಿದ್ದೀನಿ. ಈಗ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ಮೂರು ವಿಜಲ್ ಕೂಗಿಸ್ಕೊಂಬಿಡೋಣ. ತ್ರೀ ವಿಜಲ್ಸ್ ಆದರೆ ಸಾಕು. ಮತ್ತೊಂದು ಪಾನ್ ಮೇಲೆ, ಸ್ಟವ್ ಮೇಲೆ ಒಂದು ಪಾನ್ ಇಟ್ಕೊಂಡು ಸ್ವಲ್ಪ ಕಡಲೆ ಬೀಜನ ನಾವು ಹುರಿದಿಟ್ಕೊಳ್ಳೋಣ. ಆಯಿತು, ಕಡಲೆ ಬೀಜ ಹುರಿದಿದ್ದು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಕಡಲೆ ಬೀಜನ ಸಿಪ್ಪೆ ತೆಗೆಯೋಣ. ಈ ರೀತಿ ಮರಕ್ಕೆ ಹಾಕ್ಕೊಂಡು ಒಂದು ಬೌಲಲ್ಲಿ ತೆಗೆದುಕೊಂಡು ಈ ರೀತಿ ಅಂದರೆ ತೆಗೆದು ನೋಡೋಣ. ಮೂರು ವಿಜಲ್ ಕೂಗಿಸಿ ಹದಿನೈದು ನಿಮಿಷ ಆಯಿತು. ನೋಡಿ, ಸಾಂಬಾರು ರೆಡಿ ಇದೆ. ಈಗ ನಾವು ಇದನ್ನು ನೋಡಿ ಈ ಪಾತ್ರೆಗೆ ಸಾಂಬಾರು ಒಂದು ಕಡೆ, ಕಾಳು ತರಕಾರಿ ಒಂದು ಕಡೆ ಬಗ್ಗಿಸ್ಬಿಡಬೇಕು. ಈಗ ನಾವು ಕಳೆ ಬೀಜನ ಎಲ್ಲ ಪುಡಿ ಮಾಡ್ಕೋಬೇಕಾಗುತ್ತೆ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ಆರು ಬೆಳ್ಳುಳ್ಳಿ ಪೀಸನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಖಾರದ ಪುಡಿ ಒಂದು ಕಾಲು ಸ್ಪೂನಷ್ಟು ಸೇರಿಸೋಣ. ಸ್ವಲ್ಪ ಸೇರಿಸೋಣ, ಯಾಕಂದರೆ ಮಕ್ಕಳು ತಿಂತಾರೆ. ಮಕ್ಕಳು ತಿನ್ನೋದ್ರಿಂದ ಖಾರದ ಪುಡಿ ಜಾಸ್ತಿ ಹಾಕಿದರೆ ತಿನ್ನೋಕ್ಕಾಗೋದಿಲ್ಲ, ಅದರಿಂದ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಬೇಕಂದವರು ಖಾರ ಜಾಸ್ತಿ ಮಾಡ್ಕೋಬೋದು. ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ತರತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ಈ ರೀತಿ ತರತರಿಯಾಗಿ ಪುಡಿ ಮಾಡ್ಕೋಬೇಕಾಗತ್ತೆ ಕಡಲೆ ಬೀಜನ. ಇದೊಂದು ಕಡೆ ಇಟ್ಬಿಡೋಣ.
ಪಲ್ಯಕ್ಕೆ ಒಗ್ಗರಣೆ ಕೊಡೋಣ. ಒಂದು ಪಾನನ್ನು ಇಟ್ಕೊಂಡು ಒಂದು ನಾಲ್ಕು ಸ್ಪೂನಷ್ಟು ಆಯಿಲನ್ನು ಸೇರಿಸೋಣ. ಅದರ ಜೊತೆಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಮೂರು ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಇರಬೇಕಾಗತ್ತೆ ಮೊದಲೇ. ಚೆನ್ನಾಗಿ ಫ್ರೈ ಆಗಲಿ ಈರುಳ್ಳಿ. ಲಾಂಗ್ ವೀಡಿಯೋಸ್ ಅಂತ ಹೇಳಿ ಕ ಬರೀ ಕಮೆಂಟನ್ನು ಕೊಡಬೇಡಿ ಫ್ರೆಂಡ್ಸ್. ಯಾರಾದರೂ ನೋಡೋರು ವೀಡಿಯೋಸನ್ನು ಪೂರ್ತಿ ನೋಡಿ ಲೈಕ್ ಮಾಡಿ. ತುಂಬ ಒಳ್ಳೆ ವೀಡಿಯೋಸನ್ನೇ ನಾವು ಶೇರ್ ಮಾಡ್ತಾಯಿದ್ದೀವಿ. ತುಂಬ ಉಪಕರವಾದಂತಹ ಉಪಯುಕ್ತವಾದಂತಹ ವೀಡಿಯೋಸೇ ನಾನು ಶೇರ್ ಮಾಡ್ತಾಯಿರೋದು. ಕಲಿಯೋರು ತುಂಬ ಕಲೀಬೋದು ಚೆನ್ನಾಗಿ. ಈರುಳ್ಳಿ ನೋಡಿ ಈ ರೀತಿ ಫ್ರೈ ಆಗಬೇಕು. ಈ ರೀತಿ ಫ್ರೈ ಆದಮೇಲೆ ನಾವು ಪಲ್ಯನ ಸೇರಿಸೋಣ. ತರಕಾರಿ ಕಾಳನ್ನು ಸೇರಿಸ್ಬಿಟ್ಟು ಎಲ್ಲ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಸ್ವಲ್ಪ ತೇವಾಂಶ ಹೀರ್ಕೊಳ್ಳೋ ತನಕ ಫ್ರೈ ಮಾಡಬೇಕು. ನೋಡಿ ಈ ರೀತಿ ಒಂದೆರಡು ನಿಮಿಷ ಹಾಗೆ ಫ್ರೈ ಮಾಡಿಕೊಂಡ್ರೆ ತೇವಾಂಶ ಹೀರ್ಕೊಂಡ್ಬಿಡತ್ತೆ. ನೋಡಿ ತೇವಾಂಶ ಹೀರ್ಕೊಂಡಿದೆ. ಈಗ ನಾವು ಪಕ್ಕಕ್ಕಿಡೋಣ. ಈಗ ಒಂದು ಪಾತ್ರೆ ತೆಗೆದುಕೊಂಡು ಅದರೊಳಕ್ಕೆ ಒಂದು ಮೂರು ಸ್ಪೂನಷ್ಟು ಆಯಿಲನ್ನು ಸೇರಿಸೋಣ. ಇದು ಸಾಂಬಾರಿಗೆ ಒಗ್ಗರಣೆ ಫ್ರೆಂಡ್ಸ್. ಸ್ವಲ್ಪ ಸಾಸಿವೆ ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಉಪ್ಪು, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು. ಈಗ ಇಷ್ಟನ್ನು ಫ್ರೈ ಮಾಡೋಣ. ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಒಂದು ಸ್ವಲ್ಪ ಬಾಡೋ ತನಕ ಚೆನ್ನಾಗಿ ಫ್ರೈ ಆದರೆ ಸಾಂಬಾರು ಒಳ್ಳೆ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನೋಡಿ ಈ ರೀತಿ ಬಾಡಬೇಕು, ಆಗಲೇ ಸಾಂಬಾರು ರುಚಿಯಾಗಿರೋದು. ಈಗ ಸಾಂಬಾರನ್ನು ಬೆರೆಸೋಣ ನಾವು. ಈಗ ಸಾಂಬಾರು ಕುದಿ ಬಂದ ಮೇಲೆ ಒಂದು ಎರಡು ನಿಮಿಷ ಕುದಿಬೇಕು. ಈ ರೀತಿ ಕುದಿ ಬಂದ ಮೇಲೆ ಒಂದು ಎರಡೇ ಎರಡು ನಿಮಿಷ ಕುದ್ರೆ ಸಾಕು ಫ್ರೆಂಡ್ಸ್. ಟೇಸ್ಟಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಸಾಂಬಾರು ಮಾಡಿ ನೋಡಿ.
ಸಾಂಬಾರು ರೆಡಿ ಆಯಿತು. ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ನಾವು ಪಲ್ಯಕ್ಕೆ ಪುಡಿ ಮಾಡಿಕೊಂಡಂತಹ ಕಳೆ ಬೀಜದ ಪುಡಿನ ಸೇರಿಸೋಣ. ತುಂಬಾ ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಪಲ್ಯ ರೆಡಿ ಆಯಿತು. ಪಲ್ಯನ ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ತುಂಬ ರುಚಿಯಾದಂತಹ ಪಲ್ಯ ಸಾಂಬಾರು ರೆಡಿ ಫ್ರೆಂಡ್ಸ್. ಸಾಂಬಾರು ಕೂಡ ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ನೋಡಿ ಎಷ್ಟು ರುಚಿಯಾಗಿರುತ್ತಂತಂದರೆ ನಿಜವಾಗ್ಲೂ ಮೀನು ಒಂದು ಇರಲ್ಲ ಅಷ್ಟೇ ಫ್ರೆಂಡ್ಸ್. ಈ ಸಾಂಬಾರಲ್ಲಿ ಮೀನು ಇದೆಯೇನೋ ಅಂದ್ಕೋಬೋದು, ಅಷ್ಟು ಚೆನ್ನಾಗಿ ಅಷ್ಟು ಚೆನ್ನಾಗಿರುತ್ತೆ. ಒಳ್ಳೆ ಮೀನು ಸಾರಿದ್ದ ಹಾಗೆ ಇರುತ್ತೆ ಫ್ರೆಂಡ್ಸ್ ಈ ಸಾಂಬಾರು. ಎಷ್ಟು ರುಚಿಯಾಗಿರುತ್ತಂತಂದರೆ ಅಷ್ಟು ರುಚಿಯಾಗಿರುತ್ತೆ. Thank you friends. ಈ ಸಾಂಬಾರನ್ನು ಎಲ್ಲರೂ ಮಾಡಿ ನೋಡಿ, ತಿಂದು ನೋಡಿ, ಶೇರ್ ಮಾಡಿ. ಹೊಸದಾಗಿ ನೋಡುವಂಥವರು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಯಾರು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀರೋ ಅವರಿಗೆ ನಾನು ಎನಿ ಟೈಮ್ ಸಪೋರ್ಟ್ ಇರ್ತೀನಿ friends. Thank you, thank you very much.